Kushalanagar ವಿವೇಕಾನಂದ ಕಾಲೇಜಿನಲ್ಲಿ ಕಂಗ್ರಾಜುಲೇಷನ್ಸ್ ಬ್ರದರ್ ಮೂವಿ ಟೀಸರ್ ಬಿಡುಗಡೆ. ಕೊಡಗಿನ ಸುಂಟಿಕೊಪ್ಪದ ಕಲ್ಲೂರು ನಿವಾಸಿ ಪ್ರಶಾಂತ್ ಅವರು ನಿರ್ಮಿಸಿರುವ ಕಂಗ್ರಾಜುಲೇಷನ್ಸ್ ಬ್ರದರ್ ಸಿನಿಮಾದ ಟೀಸರ್ ಬಿಡುಗಡೆ ಕಾರ್ಯಕ್ರಮ Kushalanagar ವಿವೇಕಾನಂದ ಕಾಲೇಜು ಆವರಣದಲ್ಲಿ ನಡೆಯಿತು. ಕುಡ್ಲಿಪೇಟೆ ಕಿರಿಕೊಡ್ಲಿ ಮಠಾಧೀಶರಾದಂತಹ ಶ್ರೀ ಸದಾಶಿವ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಪ್ರತಾಪ್ ಗಂಧರ್ವ ನಿರ್ದೇಶಿಸಿರುವ ಸಿನಿಮಾದ ಟೀಸರ್ ಬಿಡುಗಡೆ, ಹಾಡುಗಳ ಪ್ರದರ್ಶನ ನಡೆಯಿತು. ಕೊಡಗಿನ ಯುವ ಪ್ರತಿಭೆ ಪ್ರಶಾಂತ್ ಕಲ್ಲೂರು ಅವರ ನಿರ್ಮಿಸಿರುವಂತಹ ಚಿತ್ರಕ್ಕೆ ಶುಭ ಕೋರಿದ ಅವರು, ಚಿತ್ರ ಯಶಸ್ವಿಯಾಗಲು ಯುವ ಸಮೂಹ ಚಿತ್ರಮಂದಿರಕ್ಕೆ ಭೇಟಿ ನೀಡಿ ಚಿತ್ರವನ್ನು ವೀಕ್ಷಿಸಿ ಪ್ರೋತ್ಸಾಹಿಸಬೇಕಿದೆ ಎಂದರು. ಅಲ್ಲದೆ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಕಾಲೇಜು ಪ್ರಾಂಶುಪಾಲ ಕ್ಲಾರಾ ರೇಷ್ಮಾ ಮಾತನಾಡಿ ಚಿತ್ರ ಶತದಿನೋತ್ಸವ ಆಚರಿಸಲೆಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ರಂಜನ್ ಇರ್ಫಾನ್ ಸೇರಿದಂತೆ ನಾಯಕ ನಟ ರಕ್ಷಿತ್ ನಾಗ್, ನಾಯಕಿಯರಾದ Sanjana Das, Anusha, story creative head Hari, Santosh ಹಾಗೂ ಚಿತ್ರತಂಡದವರು ಉಪಸ್ಥಿತರಿದ್ದರು.
ಯಶಸ್ವಿ ದಿನಗಳನ್ನ ಶುಭ ಹಾರೈಕೆ.
ಹಾಗೆ ನಮ್ಮ ಚಿತ್ರದ ನಾಯಕ ನಟಿ ಅನುಷ್ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಪ್ರೀತಿಯ ಸುದರ್ಶನ್ ಅವರು ಕೂಡ ಆಗಮಿಸಿದ್ದಾರೆ.
ಇವತ್ತು ಸ್ವಾಮೀಜಿ ಅವರು ಕೂಡ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡಕ್ಕೆ ಬಂದವರೆ. ನಮ್ಮೂರವರೇ ಆದ ಪ್ರಶಾಂತ್ ಕಲ್ಲೂರವರು ನಮ್ಮ ತಾಲೂಕು Kushalanagar ತಾಲೂಕು ಅಂತ ಹೇಳಕ್ಕೆ ಹೆಮ್ಮೆ ಆಗ್ತದೆ. ಈ ಸಿನಿಮಾ ನೂರಲ್ಲ 1000 ದಿನ ಓಡಲಿ ಅಂತ ಆ ಚಾಮುಂಡೇಶ್ವರಿ ತಾಯಿ ಹತ್ರ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೇನೆ. Thank you.
Yes, promo please.
ಯಶಸ್ವಿ ಆಗಲಿ. ಅದೇ ರೀತಿ
ಶ್ರೀ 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 ಕಿರುಕೊಡ್ಲಿ ಸದಾಶಿವ ಸ್ವಾಮಿಗಳಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ಸೊ ಅವ್ರಿಗೆ ಆತ್ಮೀಯವಾದಂತಹ ಸ್ವಾಗತ. ತಮ್ಮೆಲ್ಲರ ತಮ್ಮ ಆಶೀರ್ವಾದ ಸದಾ ನಮ್ಮ ಟೀಮ್ ಮೇಲೆ ಇರ್ಲಿ ಅಂತ.
ಪ್ರೊಡ್ಯೂಸ್ ಮಾಡಿದ್ದಾರೆ ಪ್ರಶಾಂತ್ ಕಲ್ಲೂರ್ ಅವರು. ಫಿಲಿಂ ಹೆಸರಲ್ಲೇ ಇದೆ ಕಂಗ್ರಾಚುಲೇಷನ್ಸ್, ಅವ್ರ ಕಂಗ್ರಾಚುಲೇಷನ್ಸ್. ಈ ಸಿನಿಮಾ 100 ದಿವಸಕ್ಕಿಂತ ಮೇಲೆ ಓಡ್ಲಿ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕನ್ನಡ ಈ ಸಿನಿಮಾ ಬಂದು Kushalanagarದವರೇ ಪ್ರೊಡ್ಯೂಸ್ ಮಾಡಿರೋದ್ರಿಂದ ನಾವೆಲ್ಲ ಫಿಲಿಂ ರಿಲೀಸ್ ಆದ ತಕ್ಷಣ ಹೋಗಿ ಈ ಸಿನಿಮಾವನ್ನು ನಾವೆಲ್ಲ ನೋಡೋಣ. ಅವರು ಆಗ್ಲೇ ಫಿಲ್ಮ್ ಡೈರೆಕ್ಟರ್ ಹೇಳ್ತಾ ಇದ್ರು, ಏನು ಎಲ್ಲರೂ ನೋಡ್ಬೋದು, ಕಾಲೇಜ್ ಮಕ್ಕಳು, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋಂಥ ಸಿನಿಮಾ ಇದು.
ಅದಕ್ಕೆ ಆಯ್ಕೆ ಆದರೂ ಆಗ್ಬೋದು ಅಂತ ಆಗ್ಬೋದು. ಯಾರ್ಯಾರು ಏನೇನು ಒಳ್ಳೆಯ ಉದ್ದೇಶಗಳು ಇಟ್ಕೊಂಡಿದ್ದೀರೋ ಗೊತ್ತಿಲ್ಲ, ಆದರೂ ಕೂಡ ಒಳ್ಳೆಯ ಕೌಟುಂಬಿಕ ಒಂದು ಚಿಂತನೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ಈ ಕಂಗ್ರಾಜುಲೇಷನ್ ಬ್ರದರ್ಸ್ ಚಿತ್ರ ಈ ಕಾರ್ತೀಕ ಮಾಸದಲ್ಲಿ ಬಿಡುಗಡೆ ಆಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ಯಶಸ್ವಿ ಕಾರ್ಯಕ್ರಮ ಆಗ್ತದೆ.
ಹಾಗಾಗಿ ಈ ಸಿನಿಮಾದ ಟೀಮ್ ಏನಿದೆ ಅದಕ್ಕೆ ನಾನು ಆಲ್ the best ಅಂತ ಹೇಳ್ತಾ ಇದ್ದೀನಿ. ಈ ಸಿನಿಮಾ 100 ದಿನಗಳಿಗಿಂತ ಹೆಚ್ಚಾಗಿ ಓಡಲಿ ಅಂತ ಶುಭ ಹಾರೈಸ್ತೇನೆ.